ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹೊತ್ತಿಗೆ ಮನೆಯಲ್ಲಿ ದೀಪ ಹಚ್ಚುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಅಂತ ನಾವು ಈಗಾಗಲೇ ಇದ್ರ ಬಗ್ಗೆ ಮಾಹಿತಿ ನೀಡಿದ್ದೇನೆ. ಇಂದು ಮತ್ತು ನಾವು ಮನೆಯಲ್ಲಿ ಕಾಮಾಕ್ಷಿ ದೀಪ ಹಚ್ಚುವುದರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂತ ಕೂಡ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ನಂದು. ಹಾಗಾಗಿ ಈ ಮಾಹಿತಿಯನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ತೀರಾ ಎಂದು ಭಾವಿಸಿದ್ದೇನೆ. ದೀಪ ಅನ್ನುವುದು ಲಕ್ಷ್ಮಿಯ ಸ್ವರೂಪ. ಅದರಲ್ಲೂ ಕಾಮಾಕ್ಷಿ ದ್ವೀಪವೆಂದರೆ ಲಕ್ಷ್ಮಿಯ ಸ್ವರೂಪ. ಈ ದ್ವೀಪವನ್ನು ನಿಯಮಾನುಸಾರವಾಗಿ ಹಚ್ಚುವುದರಿಂದ ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬಾ ಉತ್ತಮವಾಗುತ್ತದೆ. ಮನೆಯಲ್ಲಿ ನಿಮಗೆ ಯಾವುದೇ ರೀತಿಯ ಆರ್ಥಿಕ ತೊಂದರೆಗಳಿದ್ದರೂ ಈ ಕಾಮಾಕ್ಷಿ ದ್ವೀಪವನ್ನು ಹಚ್ಚುವುದರಿಂದ ಆ ಪರಿಸ್ಥಿತಿ ಕೂಡ ಉತ್ತಮವಾಗುತ್ತದೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಏನಾದರೂ ಕಲಹವಾಗುತ್ತಿದ್ದರೆ ಅದು ಕೂಡ ಕಡಿಮೆಯಾಗುತ್ತದೆ. ಕಾಮಾಕ್ಷಿ ದೀಪ ತೆಗೆದುಕೊಳ್ಳುವಾಗ ನೀವು ಅದನ್ನು ನೋಡಿಕೊಂಡು ತೆಗೆದುಕೊಳ್ಳಿ. ಯಾಕೆ ಗೊತ್ತಾ? ಬೆಸ ಸಂಖ್ಯೆಯಲ್ಲಿ ಅದರ ಗೆರೆಗಳಿರಬೇಕಂತೆ, ಅದು ಮುರಿದಿರಬಾರದು. ನೀವು ಅವಸರವಾಗಿ ದ್ವೀಪವನ್ನು ತೆಗೆದುಕೊಳ್ಳುವಾಗ ಇದೆಲ್ಲವನ್ನು ಗಮನಿಸದೆ ತೆಗೆದುಕೊಂಡು ಬಂದು ಬಿಡುತ್ತೀರಾ. ಹಾಗಾಗಿ ಅದು ಸರಿಯಾಗಿ ನೋಡಿಕೊಳ್ಳಬೇಕು. ಎಲ್ಲಿಯೂ ಒಂದು ಸಣ್ಣ ಪೆಟ್ಟು ಕೂಡ ಬಿದ್ದಿರಬಾರದು, ಅದು ಶುದ್ಧವಾಗಿರಬೇಕು. ಯಾಕಂದರೆ ಕಾಮಾಕ್ಷಿ ದೀಪದಲ್ಲಿ ಕಪ್ಪು ಕಲೆಯಾದರೆ ಮನೆಯ ಹೆಣ್ಣು ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದಂತೆ. ಈ ಕಾರಣಕ್ಕೆ ಕಾಮಾಕ್ಷಿ ದ್ವೀಪ ಶುದ್ಧವಾಗಿರಬೇಕು ಹಾಗೂ ಅದು ಸರಿಯಾಗಿ ಇರಬೇಕು. ಕಾಮಾಕ್ಷಿ ದೀಪವನ್ನು ದೇವಿಯ ಸ್ವರೂಪ ಅಂತ ಹೇಳಲಾಗುತ್ತದೆ. ಕಾಮಾಕ್ಷಿ ದ್ವೀಪ ಒಂದೇ ಹಚ್ಚಬೇಕೇ ವಿನಃ ಎರಡು ಕಾಮಾಕ್ಷಿ ದ್ವೀಪವನ್ನು ಯಾವತ್ತಿಗೂ ಹಚ್ಚಬಾರದು. ನಮ್ಮ ಮನೆಯಲ್ಲಿ ನಾವು ಯಾವಾಗಲೂ ಎರಡು ದ್ವೀಪಗಳನ್ನು ಹಚ್ಚುತ್ತೇವೆ. ಹಾಗಂತ ಕಾಮಾಕ್ಷಿ ದ್ವೀಪವನ್ನು ಎರಡು ಎಂದು ಹಚ್ಚಿದರೆ ಅದರಿಂದ ಅಶುಭವಾಗುವುದು. ಇದನ್ನು ತಪ್ಪದೇ ಮರೆಯದಿರಿ. ಇನ್ನು ಕಾಮಾಕ್ಷಿ ದ್ವೀಪವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲಿಡಬಾರದಂತೆ. ಮಣ್ಣಿನ ಅಥವಾ ಬೆಳ್ಳಿಯ ಅಥವಾ ಪಂಚಲೋಹದ ಸಣ್ಣ ಪ್ಲೇಟ್ ಇಟ್ಟು ಅದರ ಮೇಲೆ ಕಾಮಾಕ್ಷಿ ದ್ವೀಪವನ್ನು ಇಡಬೇಕಂತೆ. ಅಪ್ಪಿತಪ್ಪಿಯೂ ನೀವು ನೆಲದ ಮೇಲೆ ಕಾಮಾಕ್ಷಿ ದ್ವೀಪವನ್ನು ಇಡಬಾರದು. ಆ ದ್ವೀಪಕ್ಕೆ ನೀವು ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ದ್ವೀಪಕ್ಕೆ ಪೂಜೆ ಮಾಡಿ ನಂತರ ದ್ವೀಪ ಹಚ್ಚಬೇಕು. ಈ ದ್ವೀಪಕ್ಕೆ ಹೆಚ್ಚು ಎಣ್ಣೆಯನ್ನು ಹಾಕಬೇಕು. ಸಿರಿವಂತರಾಗಿದ್ದರೆ ಪ್ರತಿದಿನ ತುಪ್ಪದ ದ್ವೀಪವನ್ನು ಹಚ್ಚಬಹುದು. ಇಲ್ಲವಾದಲ್ಲಿ ದೀಪ ಎಣ್ಣೆ ಹಾಕಿದರೆ ಸಾಕು. ಹೆಚ್ಚು ಎಣ್ಣೆ ಹಾಕಿದರೆ ಹೆಚ್ಚು ಹೊತ್ತು ದೀಪ ಉರಿಯುತ್ತದೆ. ಹೆಚ್ಚು ಹೊತ್ತು ದೀಪ ಉರಿದರೆ ಇನ್ನೂ ಉತ್ತಮ. ಇನ್ನು ಮುಖ್ಯವಾದ ವಿಷಯ ಅಂದರೆ ಮಂಗಳವಾರ ಶುಕ್ರವಾರ ಯಾವುದೇ ಕಾರಣಕ್ಕೂ ಕಾಮಾಕ್ಷಿ ದ್ವೀಪವನ್ನು ತೊಳೆಯಲೇಬಾರದು.
ಸ್ನೇಹಿತರೆ, ಈ ಉಪಯುಕ್ತ ಮಾಹಿತಿ ನಿಮಗೆಲ್ಲ ಹೇಗೆ ಅನಿಸಿತು ಹಾಗೂ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆ ಗೊತ್ತಾ? ನಾನು ಮಾಡುವ ಉಪಯುಕ್ತ ಮಾಹಿತಿ ನಿಮಗೆ ಬಂದು ತಲುಪಲಿ ಎನ್ನುವುದು ನನ್ನದೊಂದು ಸಣ್ಣ ಆಶಯ.